ಯಾರಿಗೆಲ್ಲ mangalore baji ಇಷ್ಟ ಹೇಳಿ? ನನ್ನ ಮಗಳಿಗಂತೂ mangalore baji ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಎಷ್ಟಿಷ್ಟ ಅಂದರೆ ದೋಸೆ ತಿನ್ನೋಣ ಅಂತ CTRಗೆ ಹೋದ್ರೂ ಅವಳು ಅಲ್ಲೂ mangalore bajiನೇ ಆರ್ಡ್ರ್ ಮಾಡೋಳು. ಅಷ್ಟು ಇಷ್ಟ ಆಗ್ತಿತ್ತು ಅವಳಿಗೆ. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಪರ್ಫೆಕ್ಟ್ ಡಿಶ್ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೆ ತುಂಬ ಇಷ್ಟ, ಮನೇಲೇ ಮಾಡೋಣ ಅಂತ ಟ್ರೈ ಮಾಡಿದೆ. ಹಾಯ್ ಹಲೋ ಎಲ್ರಿಗೂ, welcome to my channel. Mangaluru bajji ಮಾಡಲಿಕ್ಕೆ ನಾನು 1 ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಸೋಡಾ, ಹಾಗೆ ಹೆಚ್ಚಿ ಇಟ್ಕೊಂಡಿರೋವಂಥ ಒಂದು 4 ಹಸಿಮೆಣಸಿನ್ಕಾಯಿ, ಹಾಗೆ ಕಾಯಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಹಾಗೆ ಜೀರಿಗೆ 1.5 ಟೇಬಲ್ ಸ್ಪೂನು, ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ ತುಂಬ ಏನು ಬೇಡ, ಮೊಸರು ಹಾಕ್ಕೊಳೋದ್ರಿಂದ 1 ಟೇಬಲ್ ಸ್ಪೂನಷ್ಟು ಸಾಕಾಗತ್ತೆ. ಆಮೇಲೆ ಹೆಚ್ಚಿ ಇಟ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪು, ಮಕ್ಳಿಗೆ ಅಷ್ಟು ಇಷ್ಟ ಆಗಲ್ವಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಫಸ್ಟ್ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ, ಉಪ್ಪು ಮತ್ತು ಸೋಡಾ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ. ಈಗ 1 ಕಪ್ ಹಿಟ್ಟಿಗೆ 1 ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಮೊಸರು ತುಂಬ ಹುಳಿ ಆಗೋದು ಬೇಡ, ಸ್ವಲ್ಪ ಹುಳಿ ಮೊಸರು ಸಾಕು. ಅಥವಾ ಫ್ರೆಶ್ ಇರೋ ಮೊಸರನ್ನಾದ್ರೂ ಬಳಸಿ ಚೆನ್ನಾಗಿರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ತುಂಬ ಹುಳಿ ಆಗಿರೋದು ಬೇಡ. ಇದನ್ನೆಲ್ಲ ಫಸ್ಟು ಒಂದು ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ಹಾಕ್ಕೊಂಡು, ಆಮೇಲೆ ಇನ್ನು ಉಳಿದಿದ್ದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ನೀಟಾಗಿ ಅಂದರೆ ಸ್ವಲ್ಪನೂ ಗಂಟಿಲ್ದಾಗೆ ಹಿಟ್ಟು ತುಂಬ ಸ್ಮೂತ್ ಆಗಬೇಕು. ದೋಸೆಗೆಲ್ಲ ಹಾಕುವಾಗ ಯಾವ ಥರ ಇರುತ್ತೋ ಆ ಥರ. ಹಂಗಂತ ದೋಸೆ ಅಷ್ಟು ತೆಳ್ಳಗೆ ಮಾಡ್ಕೊಂಬಿಡಬೇಡಿ ಹಿಟ್ಟನ್ನು, ಸ್ವಲ್ಪ ಕನ್ಸಿಸ್ಟೆನ್ಸಿ, ಬೋಂಡ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ಈಗ ಇದನ್ನು ಹಾಗೆ ಮಾಡೋಕ್ಕಾಗಲ್ಲ, ಇದನ್ನು 2 ಅವರ್ಸ್ ಹಾಗೆ ಬಿಡಬೇಕು. ನಾನೀಗ ಕಲಸಿಟ್ಟು 2 ಅವರ್ಸ್ ಆಗಿದೆ. ನಾನೊಂದು 3 ಓ ಕ್ಲಾಕಿಗೆ ಕಲಸಿದ್ದೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ. ಈಗ ಒಂದು 5:30 ಆಗಿದೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಬೋಂಡಾಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣಕ್ಕೆ ಬಂದಿದೆ. ಇದನ್ನು ಇನ್ನೊಂದು ಸರಿ ಕ್ವಿಕ್ಕಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ವಾವ್, ಹಿಟ್ಟು ತುಂಬ ಚೆನ್ನಾಗಿ ನೆಂದ್ಕೊಂಡಿತ್ತು, ಎಷ್ಟು ನೀಟಾಗಿ ಒಡೆ ಥರ ಬೀಳ್ತಾಯಿತ್ತು. ನಾನು ಕೂಡ ಇದೇ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾ ಇರೋದು ಮನೇಲಿ. ಅವಳಿಗೆ ತುಂಬ ಇಷ್ಟ ಆಗ್ತಿತ್ತು, ಬಟ್ ಯಾವತ್ತೂ ಮನೇಲಿ ಮಾಡಬೇಕು ಅನ್ನೋ ಥಾಟ್ ಬಂದಿರಲಿಲ್ಲ ನನಗೆ. ಸೊ ಈಗ ಒಂದು ಬಾಣಲಿಗೆ ಆಯಿಲ್ನ ಹಾಕ್ಕೊಂಡು ಆಯಿಲು ಚೆನ್ನಾಗಿ ಬಿಸಿ ಆಗೋವರೆಗೂ ವೆಯ್ಟ್ ಮಾಡೋಣ. ಆಮೇಲೆ ನಾನು ಒಂದು ಬೌಲಲ್ಲಿ ಸ್ವಲ್ಪ ವಾಟರ್ ತೊಗೊಂಡಿದ್ದೀನಿ, ಅದರಲ್ಲಿ ಹ್ಯಾಂಡ್ಸು ಡಿಪ್ ಮಾಡಿಕೊಂಡು ಹಿಟ್ಟನ್ನು ಹಾಕ್ಕೊಳ್ಳೋಣ. ಹಾಗೆ ಹಾಕಿದ್ರೆ ಕೈಗೆಲ್ಲ ಅಂಟ್ಕೊಂಡಂಗೆ ಫೀಲ್ ಆಗುತ್ತೆ. ಸೊ ಒಂದೊಂದಾಗೆ ಸ್ವಲ್ಪ ಬೋಂಡ ರೀತಿಯಲ್ಲಿ ದುಂಡು ದುಂಡಿಗೆ ಬಿಡಬೇಕು. ನನಗೆ ಫಸ್ಟಿಗೆ ಐಡಿಯಾ ಬರಲಿಲ್ಲ, ನಾನು ಫಸ್ಟ್ ಟೈಮೇ ಮಾಡೋದ್ರಿಂದ ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಹಾಕಿಬಿಟ್ಟೆ ಹಿಟ್ಟನ್ನು. ಬಟ್ ಅದು ಆಮೇಲೆ ಉಬ್ಕೋತಾ ಇತ್ತು. ಉಬ್ಕೊಂಡ್ಮೇಲೆ ಅದು ಇನ್ನೂ ಸ್ವಲ್ಪ ದೊಡ್ಡದಾಗಿ ಅನ್ನಿಸ್ತಾ ಇತ್ತು. ಆಮೇಲೆ ಸೆಕೆಂಡ್ ಟೈಮ್ ಹಾಕುವಾಗ ಸ್ವಲ್ಪ ಐಡಿಯಾ ಬಂದು ಸ್ವಲ್ಪ ಪುಟ್ಟ ಪುಟ್ಟದಾಗಿ ಹಾಕಿದೆ. ಅದು ಉಬ್ಕೊಂಡು ಬೋಂಡ ಸೈಜಿಗೆ ಬರ್ತಾಯಿತ್ತು. ಎಷ್ಟು ನೀಟಾಗಿ ಉಬ್ಕೊಳ್ತಾ ಇತ್ತು ಅಂದರೆ ನಾನು ಕರಿಯುವಾಗೇ ಬಾಯಿಗೆ ಹಾಕ್ಕೊಂಡು ಬಿಟ್ಟಿದ್ದೆ, ಅಷ್ಟು ಚೆನ್ನಾಗಿ ಬಂದಿತ್ತು.
ನೋಡಿ, ನೆಕ್ಸ್ಟ್ ಟೈಮ್ ನಾನು ಹಾಕ್ಕೊಳುವಾಗ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ. ಅದು ಉಬ್ಕೊಂಡ್ಮೇಲೆ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಇಷ್ಟು ಚಿಕ್ಕದಾಗಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ಮನೇಲಿ ಟ್ರೈ ಮಾಡುವಾಗ ಸ್ವಲ್ಪ ಚಿಕ್ಕದಾಗೆ ಹಾಕ್ಕೊಳ್ಳಿ. ಅದು ಆಲ್ರೆಡಿ 2.5 ಅವರ್ಸ್ ನೆನೆಸಿಟ್ಟಿರೋದ್ರಿಂದ ಉಬ್ಕೊಂಡು ದೊಡ್ಡದಾಗತ್ತೆ. ನಂಗೆ ಫಸ್ಟಿಗೆ ಐಡಿಯಾ ಇರಲಿಲ್ಲ, ಅದಕ್ಕೆ ನಿಮಗೆ ನೆಕ್ಸ್ಟ್ ಮಾಡೋರಿಗೆ ಹೇಳ್ತಾ ಇದ್ದೀನಿ. ಸೊ ಟೇಸ್ಟ್ ಮಾತ್ರ ಅದ್ಭುತ ಅಂತಲೇ ಹೇಳ್ಬೋದು. ಯಾಕಪ್ಪ ಇಷ್ಟು ದಿನ ನಾನು ಮನೇಲಿ ಇದನ್ನು ಟ್ರೈಯೇ ಮಾಡಲಿಲ್ವಲ್ಲ ಅಂತ ಅನ್ನಿಸ್ತಾ ಇತ್ತು ನನಗೆ. ನನ್ನ ಮಕ್ಕಳಂತೂ ಇದನ್ನು ತಿಂದಾದ್ಮೇಲೆ ಮತ್ತೆ ಮತ್ತೆ ಕೇಳ್ತಾ ಇದ್ದಾರೆ. ನಾನಿನ್ನೂ ವೀಡಿಯೋನೂ ಎಡಿಟ್ ಮಾಡಿಲ್ಲ, ಬಟ್ ಅವರಂತೂ ಇನ್ನೊಂದು ಸರಿ ಮಾಡಿಕೊಡ್ತೀರಾ ನನಗೆ, ಒಂದು ಸರಿ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕ್ತೀರಾ ಮಮ್ಮಿ, ತುಂಬ ಚೆನ್ನಾಗಿ ಬಂದಿತ್ತು, ನನ್ನ ಫ್ರೆಂಡ್ಸಿಗೂ ಇಷ್ಟ ಆಗುತ್ತೆ, ಒಂದು ಸರಿ ಮಾಡಿಕೊಡಿ ಅಂತ. ಸೊ ಈಗ ಪರ್ಫೆಕ್ಟಾಗಿ ಆಗಿದೆ ಇದು. ಎರಡೂ ಕಡೆನೂ ಚೆನ್ನಾಗಿ ಗುರಾಡ್ಕೊಂಡು ತಿರುವಾಕ್ಕೊಂಡು ಮಾಡ್ಕೋಬೇಕು. ಅದ್ರ ಜೊತೆಗೆ ನಾನು ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಈ ಕಾಯಿ ಚಟ್ನಿ ಎಷ್ಟು ವಂಡರ್ಫುಲ್ ಕಾಂಬಿನೇಷನ್ ಅಂದರೆ ಇದಕ್ಕೆ ಆ ಬೋಂಡದು ಒಂದು ಕಡೆ ಫೀಲ್ ಆಗ್ತಾಯಿದ್ರೆ ಆ ಚಟ್ನಿ ಇನ್ನೊಂದು ಕಡೆ ಫೀಲು ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಮನೇಲೂ ಇಷ್ಟು ಚೆನ್ನಾಗೆ ಇಷ್ಟು ಟೇಸ್ಟಿಯಾಗಿ ಮಾಡ್ಕೋಬೋದು ಅಂತ ಖಂಡಿತ ನಂಗೆ ಗೊತ್ತಿರಲಿಲ್ಲ. ತುಂಬ ಅದ್ಭುತವಾಗಿ ಬಂದಿತ್ತು. ಖಂಡಿತ ನೀವು ಟ್ರೈ ಮಾಡಲೇಬೇಕಾದಂಥ ರೆಸಿಪಿ. ಟ್ರೈ ಮಾಡಿ ಇಷ್ಟ ಆದರೆ ಗೊತ್ತಲ್ವಾ, ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. ನನಗಂತೂ ತುಂಬಾ ಇಷ್ಟ ಆಯಿತು, ನನ್ನ ಮಕ್ಕಳಿಗೂ ಅಷ್ಟೇ. ಎಷ್ಟು ಇಷ್ಟ ಆಯಿತು ಅಂತಂದರೆ ಅಷ್ಟು ಆಲ್ಮೋಸ್ಟ್ ಅವರೇ ಖಾಲಿ ಮಾಡಿದರು. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಬಂದಿತ್ತು, ಒಳಗೂ ಕೂಡ ತುಂಬ ನೀಟಾಗಿ ಬೆಂದಿತ್ತು. ಹಾಗೆ ನನ್ನ ಕೈಗೂ ಕೂಡ ಒಂದು ಚೂರೂ ಆಯಿಲ್ ಅಂಟಿರಲಿಲ್ಲ, ಅಷ್ಟು ನೀಟಾಗಿ ಬಂದಿತ್ತು, ಆಯಿಲ್ ಎಡ್ತಿರ್ಲಿಲ್ಲ ಅದು. ಕೆಲವೊಬ್ರು ಅಂತಾರೆ ಮೊಸರಿಂದ ಮಾಡೋದು ಮನೇಲಿ ಮಾಡೋದು ತುಂಬ ಆಯಿಲಿ ಆಗುತ್ತೆ ಅಂತ. ಕೆಲವೊಂದ್ಸರಿ ಹೋಟೆಲಲ್ಲೂ ತಿನ್ನುವಾಗ ನಾವು ಅದು ಆಯಿಲಿ ಫೀಲ್ ಆಗುತ್ತೆ ನಮಗೆ. ಬಟ್ ನಾವು ಮನೇಲಿ ಮಾಡ್ಕೊಂಡಿದ್ದು ಚೂರು ಆಯಿಲ್ ಹತ್ತಿರಲಿಲ್ಲ ಕೈಗೆ. ನನ್ನ ಮಗನಿಗೂ ತುಂಬ ಇಷ್ಟ ಆಯಿತು ಚಟ್ನಿ ಜೊತೆಗೆ ಕಾಂಬಿನೇಷನು. ಅವನಂತೂ ತುಂಬ ಫುಲ್ ಖುಷಿಯಾಗೋದ, ಮಮ್ಮಿ ದಿನಾ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡಿ ಅಂತ. ಸೊ ನೀವು ಮನೇಲಿ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರಿಗೆ manglore baji ಇಷ್ಟ ಅವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ರೆಸಿಪಿ ಜೊತೆಗೆ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿವರೆಗೂ take care, bye bye, stay safe ಅಂತ ಹೇಳ್ತಾ ಇಲ್ಲಿಗೆ ನಾನು ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.